ಎಲ್ಲರಿಗೂ ನಮಸ್ಕಾರ. ಸಂಕಲನಾತ್ಮಕ ಮೌಲ್ಯಮಾಪನ ಸೆಪ್ಟೆಂಬರ್ ಇಪ್ಪತ್ತೈದು, ಐದನೇ ತರಗತಿಯ ಕನ್ನಡ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಆದ್ಮೇಲೆ ತುಂಬ ಉಪಯುಕ್ತವಾಗಿರುವಂಥ ವಿಡಿಯೋ ಮತ್ತು ಇದೇ ರೀತಿ ಪ್ರಶ್ನೆಗಳು ಪರೀಕ್ಷೆಯಲ್ಲಿ ಬರ್ತಾವು. ಆದ್ದರಿಂದ ಮೊದಲನೇ ಪ್ರಶ್ನೆ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿರಂದರು. ಒಟ್ಟು ನಾಲ್ಕು ಪ್ರಶ್ನೆ ಅದಾವು. ಒಂದೊಂದು ಪ್ರಶ್ನೆಗೆ ನಾ ನಾಲ್ಕು ಪ್ರಶ್ನೆಗೆ ಒಂದೊಂದು ಪ್ರಶ್ನೆಗೆ ಒಂದೊಂದು ಮಾರ್ಕ್ ಆದ್ರೆ ನಾಲ್ಕು ಪ್ರಶ್ನೆಗೆ ನಾಲ್ಕು ಮಾರ್ಕ್ ಆತವು. ಅದೇ ರೀತಿ ಮೊದಲನೇ ಪ್ರಶ್ನೆ, ಗುಂಡನೆ ಕಲ್ಲು ಎಲ್ಲಿತ್ತು? ಅದಕ್ಕೆ ಸರಿಯಾಗಿರುವಂಥ ಉತ್ತರ ಬೇವಿನ ಮರದ ಕೆಳಗೆ ಗುಂಡನೆ ಕಲ್ಲಿತ್ತು. ನದಿಯ ಮಧ್ಯದಿಂದ ದುತ್ತನೆ ಯಾರು ಪ್ರತ್ಯಕ್ಷಳಾದಳು? ನದಿಯ ಮಧ್ಯದಿಂದ ದುತ್ತನೆ ಪ್ರತ್ಯಕ್ಷಳಾದವಳು ಜಲದೇವತೆ. ಪ್ರಶ್ನೆ ಮೂರು, ಕಾಡಿನ ಅಧಿಪತಿ ಯಾರು? ಕಾಡಿನ ಅಧಿಪತಿ ಆನೆ. ಪ್ರಶ್ನೆ ನಾಲ್ಕು, ನೇಸರ ಏನನ್ನು ಬಿತ್ತಬೇಕು? ನೇಸರ ಭೂಮಿ ತುಂಬ ತನ್ನ ಬೆಳಕನ್ನು ಬಿತ್ತಬೇಕು. ಪ್ರಶ್ನೆ ಎರಡು ನೋಡ್ರಿ, ಸರಿಯಾದ ಪದಗಳಿಂದ ಬಿಟ್ಟ ಸ್ಥಳ ತುಂಬ್ರಿ ಅಂದರು. ಇಲ್ಲಿ ಒಟ್ಟು ನಾಲ್ಕು ಪ್ರಶ್ನೆಗಳದಾವು. ಇದಕ್ಕೆ ಒಂದೊಂದು ಪ್ರಶ್ನೆಗೆ ಒಂದೊಂದು ಮಾರ್ಕ್ ಮಾರ್ಕ್ ಆದರೂ ಒಟ್ಟು ನಾಲ್ಕು ಪ್ರಶ್ನೆಗಳಾತವು. ಬೇವಿನ ಮರವನ್ನು ಜನ ಡ್ಯಾಶ್ ಎಂದು ಕರೆಯುತ್ತಿದ್ದರು. ಬೇವಿನ ಮರವನ್ನು ಜನ ಅಮ್ಮನ ಮರ ಎಂದು ಕರೆಯುತ್ತಿದ್ದರು. ಪ್ರಶ್ನೆ ಆರು, ಪ್ರಾಣಿಗಳು ಈ ದಿನದ ಡ್ಯಾಶ್ ಸಿದ್ಧವಾಗಿ ಬಂದಿದ್ದವು. ಪ್ರಾಣಿಗಳು ಈ ದಿನದ ಸಭೆಗೆ ಸಿದ್ಧವಾಗಿ ಬಂದಿದ್ದವು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಸಭೆಗೆ. ಅದೇ ರೀತಿ ಪ್ರಶ್ನೆ ಏಳು ನೋಡ್ರಿ, ಮಕ್ಕಳು ಬೆಳಗ್ಗೆ ಡ್ಯಾಶ್ ಹೋಗಿದ್ದರು. ಮಕ್ಕಳು ಬೆಳಗ್ಗೆ ಸ್ನಾನ ಮಾಡಲು ಹೋಗಿದ್ದರು. ಪ್ರಶ್ನೆ ಎಂಟು, ಬಸವಣ್ಣವರ ಅಂಕಿತನಾಮ ಡ್ಯಾಶ್. ಬಸವಣ್ಣವರ ಅಂಕಿತನಾಮ ಕೂಡಲ ಸಂಗಮ ದೇವ. ಪ್ರಶ್ನೆ ಮೂರು ನೋಡ್ರಿ, ಆವರಣದಲ್ಲಿ ಕೊಟ್ಟಿರುವ ಸೂಚನೆಯಂತೆ ಉತ್ತರಿಸಿರಂದರು. ಇವು ಕೂಡ ನಾಲ್ಕು ಪ್ರಶ್ನೆಗಳದಾವು. ಒಂದೊಂದು ಪ್ರಶ್ನೆಗೆ ಒಂದೊಂದು ಮಾರ್ಕ್ ಮಾರ್ಕ್ ಆದ್ರೆ ಟೋಟಲ್ ನಾಲ್ಕು ಪ್ರಶ್ನೆಗಳಿಗೆ ನಾಲ್ಕು ಮಾರ್ಕ್ ಆತವು. ಪ್ರಶ್ನೆ ಒಂಬತ್ತು, ರಮೇಶನು ಐದನೇ ತರಗತಿಯಲ್ಲಿ ಓದುತ್ತಿದ್ದಾನೆ. ಗೆರೆ ಎಳೆದ ನಾಮಪದ ಗುರುತಿಸಿ ಬರೆಯಿರಂದರೆ. ಈ ನೋಡ್ರಿ, ರಮೇಶ್ ಅನ್ನೋದು ಅಂಕಿತ ನಾಮ ಆತತಿ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಏನಂತಂದ್ರ ಅಂಕಿತ ನಾಮ. ಪ್ರಶ್ನೆ ಹತ್ತು, ವಚನ ಬದಲಿಸಿ ಬರೆಯಿರಿ. ಪುಸ್ತಕ ಅನ್ನೋದು ಏಕವಚನ ಆದ್ರೆ ಪುಸ್ತಕಗಳು ಅನ್ನೋದು ಬಹುವಚನ. ಆದ್ದರಿಂದ ಇದಕ್ಕೆ ಸರಿಯಾಗಿರುವಂಥ ಉತ್ತರ ಪುಸ್ತಕಗಳು. ಪ್ರಶ್ನೆ ಹನ್ನೊಂದು, ಅವಳು ಲಿಂಗ ಬದಲಿಸಿ ಬರಿ ಅಂದರು. ಅವನು ಅವಳು ಎದ್ದದ್ದೇನಾಗ್ತದೆ ಅಂದ್ರೆ ಅದು ಅವನು ಆಗುತ್ತದೆ. ಪ್ರಶ್ನೆ ಹನ್ನೆರಡು, ರಿತೇಶನ ಬಳಿ ಕರಿಯ ಮೊಲವಿದೆ. ಈ ವಾಕ್ಯದಲ್ಲಿರುವ ಗುಣ ವಿಶೇಷಣ ಪದ ಬರೀರಿ ಅಂದರು. ಇಲ್ಲಿ ಕರಿಯ ಅನ್ನೋದು ಏನು ತೋರಿಸೈತೆ ಅಂದ್ರೆ ಮೊಲದ ಬಣ್ಣವನ್ನು ತಿಳಿಸೈತಿ. ಆದ್ದರಿಂದ ಕರಿಯ ಅನ್ನೋದು ಗುಣ ವಿಶೇಷಣ, ಮರದ ಮೊಲದ ಬಣ್ಣ ಕರಿಯ ಅನ್ನೋದು ಗುಣ ವಿಶೇಷಣವನ್ನು ತಿಳಿಸೈತಿ. ಪದ್ಯವನ್ನು ಪೂರ್ಣ ಮಾಡಿ. ಈ ಪದ್ಯಕ್ಕೆ ಒಂದು ಪದ್ಯ ಇದೆ, ಇದಕ್ಕೆ ಎರಡು ಮಾರ್ಕ್ಸ್ ಇದೆ. ಮೈಯ ತುಂಬ ಬಟ್ಟೆ ಬೇಕು, ನೆತ್ತಿಗೊಂದು ಆಸರ, ಭೂಮಿ ತುಂಬ ಬಿತ್ತಬೇಕು, ತನ್ನ ಬೆಳಕು ನೇಸರ. ಇದು ಪೂರ್ಣವಾಗಿರುವಂಥ ಪದ್ಯ ಆಗೈತಿ. ಅದೇ ರೀತಿ ಪ್ರ ಪ್ರ- ಪ್ರಶ್ನೆ ಸಂಖ್ಯೆ ಐದು, ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಂದರು. ಟೋಟಲ್ ಒಂಬತ್ತು ಪ್ರಶ್ನೆಗಳದವು. ಒಂದೊಂದು ಪ್ರಶ್ನೆಗಳಿಗೆ ಎರಡು ಮಾರ್ಕ್ಸ್ ಆದ್ರೆ ಟೋಟಲ್ ಹದಿನೆಂಟು ಮಾರ್ಕ್ಸ್ ಆತವು. ಈಗ ಹದಿನಾಲ್ಕನೇ ಪ್ರಶ್ನೆ ನೋಡ್ರಿ, ಜಂಬದಿಂದ ಬೇವಿನ ಮರ ಅಮ್ಮನ ಕಲ್ಲಿಗೆ ಏನೆಂದು ಹೇಳಿತು? ನಾನು ಅಮ್ಮನ ಮರ, ನೀನು ನನ್ನ ಕೆಳಗೆ ಇರುವುದರಿಂದ ನಿನ್ನನ್ನು ಅಮ್ಮನ ಕಲ್ಲು ಎಂದು ಜನ ಕರೆಯುತ್ತಾರೆ ಎಂದಿತು.
ಪ್ರಶ್ನೆ ಹದಿನೈದು, ಜಿಂಕೆ ಹಿಡಿದ ಫಲಕದಲ್ಲಿ ಏನೆಂದು ಬರೆದಿತ್ತು? ನಮ್ಮ ಬದುಕಿನ ಆಧಾರ ತಾಣ ಕಾಡು, ಅದನ್ನು ನಾಶ ಮಾಡುತ್ತಿದ್ದೀರಿ. ನಮಗೆ ತಿನ್ನಲು ಹುಲ್ಲಿಲ್ಲ, ಮಲಗಲು ಮರದ ನೆರಳಿಲ್ಲ. ಕಾಡು ನಮಗೂ ಬೇಕು, ನಿಮಗೂ ಬೇಕು, ನಮ್ಮನ್ನು ಉಳಿಸಿರಿ, ನೀವು ಉಳಿಸಿರಿ ಅಂತೇಳಿ ಜಿಂಕೆ ಹಿಡಿದ ಫಲಕದಲ್ಲಿ ಬರೆದಿತ್ತು. ಪ್ರಶ್ನೆ ಹದಿನಾರು, ಮಾರ್ಲಿನನ ಕಂಠ ಬಿಗಿದು ಬರಲು ಕಾರಣವೇನು? ಡಾಕ್ಟರ್ ಮಿಲ್ಲರ ಮಕ್ಕಳನ್ನು ಭೂಮಿಗಿಳಿಸಿದ ವೈದ್ಯರ ಹೆಸರನ್ನು ಆ ಮಕ್ಕಳ ಅಡ್ಡ ಹೆಸರಾಗಿ ಬಳಸೋದು ನಮ್ಮೂರಿನ ಸಂಪ್ರದಾಯ ಅಂತ ಹೇಳಿ ಡಾಕ್ಟರ್ ಮಿಲ್ಲರ್ ಹೇಳ್ತಾರೆ. ಹಾಗೆಯೇ ನಮ್ಮನ್ನು ನ- ನನ್ನನ್ನು ಭೂಮಿಗಿಳಿಸಿದ ಒಬ್ಬ ತರುಣ ವೈದ್ಯಕೀಯ ವಿದ್ಯಾರ್ಥಿ ಹೆಸರನ್ನು ನನಗೆ ಇಡಲಾಗಿದೆ ಎಂದು ಹೇಳಿದ್ದನ್ನು ಕೇಳಿ ಮಾರ್ಲಿನನ ಕಂಟು ಕಂಠ ಬಿಗಿದು ಬಂತು. ಬೆಳೆದು ನಿಂತ ಗಿಡ ಮರ ಹೇಗಿದೆ? ಬೆಳೆದು ನಿಂತಿರುವಂಥ ಗಿಡ ಮರ ಕಪ್ಪು ಬಣ್ಣದ ಬೊಡ್ಡೆಗಳು, ಹಚ್ಚ ಹಸಿರ ಎಲೆಗಳು, ನಾನಾ ಬಣ್ಣದ ಹೂಗಳಿಂದ ತುಂಬಿದೆ. ಮಕ್ಕಳು ಏಕೆ ನದಿಯಲ್ಲಿ ಸ್ನಾನ ಮಾಡಿದರು? ಭಾನುವಾರ ಮಧ್ಯಾಹ್ನದವರೆಗೂ ಆಟವಾಡಿ ಅನಂತರ ಸೆಕೆಯನ್ನು ತಾಳಲಾರದೆ ನದಿಯಲ್ಲಿ ಸ್ನಾನ ಮಾಡಿದರು. ಪ್ರಶ್ನೆ ಹತ್ತೊಂಬತ್ತು, ಎಂಥ ಭಕ್ತಿ ದ್ರವ್ಯದ ಕೇಡಾಗುತ್ತದೆ? ಗರ್ವದಿಂದ ಮಾಡಿರುವಂಥ ಭಕ್ತಿಯಿಂದ ದ್ರವ್ಯದ ಕೇಡಾತತಿ. ಪ್ರಶ್ನೆ ಇಪ್ಪತ್ತು, ಧೀರಶಕ್ತಿ ಉಳ್ಳವರು ಏನು ಮಾಡಬಲ್ಲರು? ಧೀರಶಕ್ತಿ ಉಳ್ಳವರು ಹುಲಿಯ ಬಾಯ ಮೇವನ್ನು ಕಸಿದುಕೊಳ್ಳಬಲ್ಲರು. ಪ್ರಶ್ನೆ ಇಪ್ಪತ್ತೊಂದು, ಕಾಮನ ಬಿಲ್ಲಿನಲ್ಲಿರುವ ಬಣ್ಣಗಳನ್ನು ಹೆಸರಿಸಿರಂದರು. ಕಾಮನ ಬಿಲ್ಲಿನಲ್ಲಿ ಒಟ್ಟು ಏಳು ಬಣ್ಣಗಳಿವೆ. ಅವು ಕಿತ್ತಳೆ, ಕೇಸರಿ, ಹಸಿರು, ಆ, ಹಳದಿ, ಕೆಂಪು, ನೀಲಿ, ಕಂದು, ನೇರಳೆ. ಟೋಟಲ್ ಒಟ್ಟು ಏಳು ಬಣ್ಣ ಆತವು. ಡೋರೆ ಹುಣಸೆ ಎಂದರೇನು? ಕಾಯಿ ಮತ್ತು ಹಣ್ಣಿನ ಮಧ್ಯದ ಹುಣಸೆಕಾಯಿಗೆ ಡೋರೆ ಹುಣಸೆ ಅಂತ ಹೇಳಿ ಕರಿತಾರೆ. ಮೇನ್ ಕ್ವಶನ್ ಪ್ರಶ್ನೆ ಆರನ್ನ ನೋಡ್ರಿ. ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಂದರೆ. ಇಲ್ಲಿ ಒಟ್ಟು ಎರಡು ಪ್ರಶ್ನೆಗಳದಾವು. ಎರಡು ಪ್ರಶ್ನೆಗಳಿಗೆ ಒಂದೊಂದು ಪ್ರಶ್ನೆ ನಾಲ್ಕು ಮಾರ್ಕ್ ಆದ್ರೆ ಟೋಟಲ್ ಎಂಟು ಮಾರ್ಕ್ಸ್ ಆತವು. ಪ್ರಶ್ನೆ ಇಪ್ಪತ್ತ್ಮೂರು, ಆನೆಯು ಎಲ್ಲ ಪ್ರಾಣಿಗಳಿಂದ ಮೆಚ್ಚುಗೆಯನ್ನು ಗಳಿಸಲು ಕಾರಣವೇನು? ಆನೆಯು ಕಾಡಿನ ಅಧಿಪತಿಯಾಗಿತ್ತು. ಆಗಾಗ ಸಭೆ ಕರೆದು ಅವುಗಳ ಕ್ಷೇಮ ಸಮಾಚಾರವನ್ನು ವಿಚಾರಿಸ್ತಿತ್ತು. ಊರಿನಲ್ಲಿರುವ ಪ್ರಾಣಿಗಳೊಂದಿಗೂ ಕೂಡ ಸ್ನೇಹವನ್ನು ಬೆಳೆಸಿದ್ದು, ಅವುಗಳಿಗೂ ಸಭೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ ಒಂದು ಅವಕಾಶ ನೀಡುತ್ತಿತ್ತು. ಉತ್ತಮ ನಾಯಕತ್ವ ಗುಣ ಹೊಂದಿರುವ ಆನೆಯು ಎಲ್ಲ ಪ್ರಾಣಿಗಳಿಂದಲೂ ಮೆಚ್ಚುಗೆಯನ್ನು ಗಳಿಸಿತ್ತು. ಪ್ರಶ್ನೆ ಇಪ್ಪತ್ನಾಲ್ಕು ಕೊನೆಯ ಪ್ರಶ್ನೆ ಆಗಿತ್ತಿದ. ಜಲದೇವತೆ ನನಗಾಗಿ ನೀವೇನು ಮಾಡಬಲ್ಲಿರಿ ಎಂದು ನಿಮ್ಮ ಬಳಿ ಕೇಳಿದರೆ ನಿಮ್ಮ ಉತ್ತರ ಏನಂತ ಹೇಳಿ ಕೇಳ್ಯಾರು. ನದಿಗೆ ಮಲಿನ ವಸ್ತುಗಳನ್ನು ಎಸೆಯುವುದರಿಂದ ನೀರು ಕೊಳಕಾಗುತ್ತದೆ. ಆ ನೀರನ್ನು ಕುಡಿಯುವುದರಿಂದ ಅನೇಕ ರೋಗಗಳು ಬರ್ತವು. ಅಲ್ಲದೆ ನೀರಿನಲ್ಲಿ ಜೀವ ಸಂಕುಲ ನಾಶವಾತತಿ. ಆದ್ದರಿಂದ ನೀರಿಗೆ ಯಾವುದೇ ಅಪಾಯಕಾರಿ ತ್ಯಾಜ್ಯ ವಸ್ತುಗಳನ್ನ ನದಿಗೆ ಎಸೆಯಬೇಡಿ ಎಂದು ಜನರಿಗೆ ತಿಳುವಳಿಕೆ ನೀಡುವುದರ ಮೂಲಕ ಜಲದೇವತೆಗೆ ನಾವು ನಾವು ಸಹಾಯ ಮಾಡಬಹುದು. ಆದ್ಮೇಲೆ ಇದಾಗಿತ್ತು ಐದನೇ ತರಗತಿಯ ಸಂಕಲನಾತ್ಮಕ ಮೌಲ್ಯಮಾಪನ ಪೇಪರ್ ಒಂದರ ಪ್ರಶ್ನೆ ಪತ್ರಿಕೆ ಆಗಿತ್ತು. ಇದೇ ರೀತಿ ಪ್ರಶ್ನೆಗಳು ಬರ್ತವು. ಸರಿಯಾಗಿ ಅಭ್ಯಾಸ ಮಾಡಿರಿ, ಹೆಚ್ಚಿನ ಅಂಕಗಳನ್ನು ಪಡೆದು ಉತ್ತೀರ್ಣರಾಗ್ರಿ ಅಂತ ಹೇಳ್ತಾ ನನ್ನ ವಿಡಿಯೋವನ್ನು ಮುಗಿಸ್ತೇನೆ. ಧನ್ಯವಾದಗಳು.